ಕುರಿ, ಕೋಳಿ, ಆಡ, ಎಮ್ಮೆ ಇಂಥವೆಲ್ಲ ಸಾಕಿರ್ತಾರ. ಯಾಕೆ ಹೇಳ್ರಿ? ಅದು ನಮ್ಮ ದಿನಚರಿಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ನೀಡ್ತಾ ಇರ್ತಾವ ನೋಡ್ರಿ. ನೀವು ಹಾಲ ಹೈನ ಉಂಡು ಉಂಡಿ ಉಣ್ತೀರಲ್ರಿ? ಹಾಲ ಹೈನದು ಹಾ ಮೊಸರು ತಿಂತೀರಲ್ಲಪ್ಪ? ಹಾ, ಎಮ್ಮೆ ಅದಾವಿಲ್ಲ? ಇಲ್ಲ ಎಮ್ಮೆ. ಅಣ್ಣ, ಎಮ್ಮೆ ಇಲ್ಲ. ಓಕೆ, ಹೊಲಮನಿ ಇದ್ದವ್ರು ಕಟ್ತಾರಪ್ಪ. ಹೊಲಮನಿ ಇರಲಿಲ್ಲ ಅಂದ್ರೆ ಈ ಕಾಯವ್ರ ಕಮ್ಮ ಆಗ್ಯಾರ, ಎಮ್ಮೆ ಕಾಯವ್ರ ಕಮ್ಮ ಆಗ್ಯಾರ, ಆಕಳ ಕಟ್ಟೋರ ಕಮ್ಮ ಆಗ್ಯಾರ ನೋಡ್ರಿ. ಹಿಂದಕಿನ ಜನ ಏನಪ್ಪಾ ಅಂದ್ರ ಹಾಲ ಹೈನ ಹುಗ್ಗಿ ಉಂತಿದ್ರು. ಅವ್ರು ಅಂತದ್ ಉಂಡು ಎಷ್ಟು ವರ್ಷ ಬದುಕ್ತಿದ್ರಪ್ಪ ಅಂದ್ರೆ 100 ವರ್ಷ ಬದುಕ್ತಿದ್ರು. ಅದಕ್ಕೆ ಹಿರಿಯರನ್ನು ಮಾತು ಹೇಳ್ತಾರ, 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುವ, 40ಕ್ಕ ನಾಚಿಕೆ, 50ಕ್ಕ ಅರುವ, 60ಕ್ಕ ಮರಿವ, 70ಕ್ಕ ಯೋಗಿ, 80ಕ್ಕ ಭೋಗಿ, 90ಕ್ಕ ರೋಗಿ, 100ಕ್ಕ ಹೊತ್ಕೊಂಡು ಹೋಗಿತ್ರಿ. ಯಾಕೆ ಹೇಳ್ರಿ? ಅಂತ ಪೌಷ್ಟಿಕಾಂಶ ಇರ್ತಕ್ಕಂಥ ಆಹಾರ ಉಂತಿದ್ರು. ಈಗಿನ ಏನ್ ತಿಂತಾವ್ರಿ? ಮ್ಯಾಗಿ ತಿಂದೆ, ಹಾ, ಎಗ್ ರೈಸ್ ಅಣ್ಣ ನೋಡಿ, ಎಗ್ ರೈಸ್ ತಿಂದೆ, ಪಾನಿಪುರಿ ತಿಂದೆ, ಹಾ, ಗೋಬಿ, ಏನು ನೂಡಲ್ಸ್ ಅವು ಏನ್ರಿ? ಹಿಂಗ್ ಚಮಚಿ ಚಮಚಿಗೆ ಬರ್ಲಿ, ಹಿಂಗ್ ಏನ್ ಹಿಂಗೆ ಎತ್ತ ಸಳಕ್ಕನ ಬರ್ತದ ಅಲ್ಲಿ. ಅಂತ ಇವತ್ತಿಂದ ಎಲ್ಲಿ ಇಟ್ಟು ಬರ್ತಾನೋ ಎಲ್ಲಿ ಇಲ್ಲ, ಒಟ್ಟ ಡೈಜೆಷನ್ ಆಗಲ್ಲ, ಸಳಂಗತ್ತದ ಬಿದ್ದಿರ್ತದ ಮನ್ಯಾಗ ಅಂತ. ಏ ಜಂತಿಗಿಂತ ಆಗ್ಯದೆ ನಿಮ್ಗೆ? ಹಾ, ಅಂತ ಪ್ರಾಬ್ಲಮ್ ಬಂದ್ಬಿಟ್ಟದ. ಇಂಥದ್ದೆಲ್ಲ ತಿಂದು ಹೆಂಗಾಗ್ಯಾರ್ರಿ? 10ಕ್ಕೆ ಸೂಪರ್, 20ಕ್ಕ ಪವರ್, 30ಕ್ಕ ಪ್ರೆಷರ್, 40ಕ್ಕ ಶುಗರ್, 50ಕ್ಕ ಡಾಮ ಮುಗಿ ಸಂತಿ. ಅಲ್ಲಿಗೆ ಡೋಲಿ ಎತ್ತದ ಒಮ್ಮೆ ಟಾಂಗ್ ಕಣ ಕಣ ನಕ್ಕಣ. ಅದಕ್ಕೆ ನಾನು ಹೇಳೋದಿಷ್ಟ ನೋಡ್ರಿ, ಪಾಕಿಟ್ ಹಾಲು ತಿನ್ನೋದಕ್ಕಿಂತ ಆಜು ಬಾಜು ಮನೆಯವರು ಎಮ್ಮೆ ಹೆಮ್ಮೆ ಹೈನ ಕಟ್ಟಿರ್ತಾರ. ದಯವಿಟ್ಟು ಅಂತದೊಂದು ಪೌಷ್ಟಿಕಾಂಶ ಇರ್ತಕ್ಕಂಥ ಆಹಾರ ತಿನ್ರಿ ಅಂತ ನಾನು ಹೇಳ್ತಾ ನೋಡ್ರಿ. ಇವತ್ತ ಮುತ್ತೈತನ ಕಾರ್ಯಕ್ರಮಕ್ಕೆ ಹೇಳ್ತಾರಲ್ರಿ, ಇಲ್ಲಿ ಹೇಳ್ತಾರಲ್ರಿ, ಆಜು ಬಾಜು ಮನೆಯಾಗ ಯಾವ ಮುತ್ತೈತನ ಕಾರ್ಯಕ್ರಮ ಇತ್ತಂದ್ರೆ ಹಂಗೇನು ಮಾಡಿದ್ರು ನಮ್ಮ ಚಿಗೋ ಬಾಜು ಮನೆಯವ್ರಿಗೆ ಹೇಳಿದ್ರು. ನಮ್ಮ ಚಿಗೋ ಬಾಜು ಮನೆಯವ್ರಿಗೆ ಹೇಳಿದ್ರು. ಅತ್ತಿ ಸಸಿ ಇಬ್ರು ಕೂಡ ಬಂದ್ರಿ ಮುತ್ತೈತನ ಕಾರ್ಯಕ್ರಮಕ್ಕೆ. ಬರೋಣ ಒಂದು ಕಂಬಳಿ ಹಾಸಿದ್ರು. ಅತ್ತಿ ಕೂತಿದ್ರು, ಸಸಿ ಕುಂದಿರ್ಲಿಲ್ಲ. ಅತ್ತಿ ಕೂತಿದ್ರು, ಸಸಿ ಕುಂದಿರ್ಲಿಲ್ಲ. ನಮ್ಮ ಚಿಗೋ ಹೋಗಿ ಕೇಳಿದ್ರೆ, ಯಾಕೆ ನಿಮ್ಮ ಅತ್ತಿ ಕೂತ, ನೀನು ಕುಂದಿರ್ಬಾರ್ದು ಯಾಕಂದ್ರೆ? ಆಕೆ ಸಸಿ ಹೇಳ್ದಳ್ರಿ, ನಮ್ಮ ಅತ್ತಿಯವರು ವಯಸ್ಸಿನಾಗ ದೊಡ್ಡವ್ರು ಅದಾರ, ಅವ್ರಿಗೊಂದು ನಾವು ಗೌರವ ಕೊಡ್ತೀನಿ, ಅವ್ರ ಏಜ್ನಾಗ ದೊಡ್ಡವ್ರು ಅದಾರ, ಅದಕ್ಕೆ ನಾ ಅವ್ರ ಗೌರವ ಕೊಡ್ತೀನಿ, ಅವ್ರ ಮ್ಯಾಗ ನನಗೆ ಬಹಳ ಪ್ರೀತಿ ಅದ ಅಂದ್ರು. ಅಣ್ಣ ಅತ್ತಿ ಖುಷಿ ಆದ್ರು, ಅಯ್ಯೋ ನನ್ನ ಸಸಿ ಎಷ್ಟು ಖುಷಿ ಇದೆಯೋ, ಎಷ್ಟು ಪ್ರೀತಿ ಇದೆಯೋ ನನ್ನ ಮ್ಯಾಗ, ನನ್ನ ಸರಿ ಸಮಾನ ಕೂಡುದಿಲ್ಲ ಅಂತೀಯಲ್ಲ ಅಂತಂದ್ರು. ಅಣ್ಣನ ಆಕಿ ನಮ್ಮ ಚಿಗೋ ಯಾಕಿದ್ರಿ ಇಲ್ಲ ಯಾಕ್ರಿ, ಅದು ನಿಮ್ಮ ಮನ್ಯಾಗಿರ್ಲಿ, ಇಲ್ಲಿ ಮುತ್ತೈತನ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬಿಡ್ರಿ ಅಂದ್ರೆ. ಆಯ್ತಂತ ಇಬ್ರು ಆಜು ಬಾಜು ಕೂತ್ ಮುತ್ತೈತನ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋದ್ರಿ. ಹೋಗೋಣ ಆಯ್ತು, ಹೋಗಿ ಎಲ್ಲಿ ಕುಂದ್ರಬೇಕು? ಸೋಫಾ ಮ್ಯಾಗ ಕೂತು ಕೂತಿ ಕೈ ಏನ್ ಮಾಡ್ರಿ? ಸೊಸಿ ಪರೀಕ್ಷೆ ಮಾಡಕತ್ತಾಳ, ಎಷ್ಟರ ಪ್ರೀತಿ ಇದಲ್ಲ ನನ್ನ ಮ್ಯಾಗ ಅಂತೇಳಿ. ಅದಕ್ಕೆ ಸೋಫಾ ಮ್ಯಾಗ ಕೂತ ಅತ್ತಿ ಏನಂದ್ರು, ಯವ್ವ ತಂಗಿ, ನಾ ಈ ಸೋಫಾ ಮ್ಯಾಗ ಕೂತಿ, ನೀ ಎಲ್ಲಿ ಕುಂದ್ರಾಕಿ ಅಂದ್ರು. ಪಾಪ ಸೊಸಿ ಹೇಳ್ತಾರೆ ನಾಚ್ಕೊಂಡು, ಅತ್ತಿಯಾರ ನೀವು ಸೋಫಾ ಮ್ಯಾಗ ಕೂತಿರಲ್ರಿ, ನಾ ಕುರ್ಚಿ ಮ್ಯಾಗ ಕುಂದಿರ್ತೇನ್ರಿ ಅಂದ್ರಿ.
ಅತ್ತಿ ಬಿಡ್ಲಿಲ್ಲ. ಅತ್ತಿ ಏನಂದಳ್ರಿ? ನಾನಾ ಕುರ್ಚಿ ಮ್ಯಾಗ ಕೂತ್ರ, ನಾನಾ ಕುರ್ಚಿ ಮ್ಯಾಗ ಕೂತ್ರ ಅವಾಗ ಎಲ್ಲಿ ಕುಂದ್ರಾಕಿ ಅಂದಳ್ರಿ. ಪಾಪ ಸೊಸಿ ನಾಚ್ಕೋತ, ಏನಿಲ್ರಿ ಅತ್ತಿರ, ನಾ ಒಂದು ಚಾಪಿ ಚಾಪಿ ಹಾಸ್ಕೊಂಡ್ ಕೆಳಗ್ ಮುಖ ಕೆಳಗ್ ಕುಂದಿರ್ತೇನ್ರಿ ಅಂತ. ಈಕೆ ಅತ್ತಿ ಬಿಡ್ಲಿಲ್ಲ. ಗತ್ತ ಅತ್ತಿ ಗತ್ತ ಹಂಗ ನಿಂತದ್ರಿ. ಆಕಿ ಏನ್ ಅತ್ತಿ ಏನಂದ್ರಿ? ನಾನಾ ಚಾಪಿ ಮ್ಯಾಗ ಕೂತ್ರ, ನಾನಾ ಚಾಪಿ ಮ್ಯಾಗ ಕೂತ್ರ ಅವಾಗ ಎಲ್ಲಿ ಕುಂದ್ರಾಕಿ ಅಂದಳು ನೋಡ್ರಿ. ಪಾಪ ಇದು ಸೊಸಿ ಹೇಳ್ತೀರಿ ನಾಚ್ಕೋತ, ಅತ್ತಿಯಾರ ನೀವು ಚಾಪಿ ಮ್ಯಾಗ ಕೂತ್ರ ನಾನ್ ನೆಲದ ಮ್ಯಾಗ ಕುಂದಿರ್ತೇನ್ರಿ ಅಂದಳು. ಏ ಬಿಡ್ಲಿಕ್ಕೆ ಅತ್ತಿ ಹಂಡ ನಾಯಿ ಇದ್ದಾಗಿದು ಅದೆಲ್ಲಿ ಬಿಡ್ತದ? ಏನಂದ್ರಿ ಈಕಿ? ನಾನಾ ನೆಲದ ಮ್ಯಾಗ ಕೂತ್ರ ಅವಾಗ ಎಲ್ಲಿ ಕುಂದ್ರಾಕಿ ಅಂದಳು ನೋಡ್ರಿ. ಆ ನನ್ನ ಮೊದಲ ಸೊಸಿಗೆ ತಲಿ ತಾಪ್ ತಾಪ್ ಆಗೈತಿ. ಏನ್ ಅನ್ಬೇಕ್ರಿ? ಏನಿಲ್ರಿ ಅತ್ತಿಯಾರ, ಒಂದು ದೊಡ್ಡದೊಂದು ತೆಗ ತೆಗಿತೀವಿ, ಒಂದ್ ದೊಡ್ಡದೊಂದು ತೆಗ ತೆಗೆದ ಆ ತೆಗನ್ಯಾಗ ಕುಂದಿರ್ತೀನಿ. ಏನ್ ನೋಡ್ರಿ ಸೊಸಿ ಅತ್ತಿ ಬಿಡ್ಲಿಲ್ರಿ. ಮತ್ತ ನಾನಾ ತೆಗನ್ಯಾಗ ಕೂತ್ರ, ನಾನಾ ತೆಗನ್ಯಾಗ ಕೂತ್ರ ಅವಾಗ ಎಲ್ಲಿ ಕುಂದ್ರಾಕಿ ಅಂದ್ರು. ಮೊದಲ ಸೊಸಿಗೆ ತಲಿ ತಾಪ್ ತಾಪ್ ಆಗೈತಿ. ಏನ್ ಅನ್ಬೇಕ್ರಿ? ಅತ್ತಿಯಾರ ನೀವು ತೆಗನ್ಯಾಗ ಕೂತ್ರ ನಾ ಮೂರ್ ಬಗಸಿ ಮಾಡಿ ಹಾಕಿ ತಣ್ಣಗ ಕುಂದಿರ್ತೇನೆ ಅಂದ್ಬಿಟ್ರಿ. ಇಂಥ ಅನಾಹುತ ಆಗುತ್ತಾವ. ಅದಕ್ಕೆ ಹೇಳುದು ನಾನು ಇಷ್ಟ, ಯಾರ ನಮ್ಮನ್ನ ಪರೀಕ್ಷೆ ಮಾಡ್ತಾರಂದ್ರೆ ಬಹಳ ಪರೀಕ್ಷೆ ಮಾಡಕ್ ಹೋಗ್ಬಾರ್ದ್ರಿ. ಇದು ಕುತ್ತಿಗೆ ಹೋರಾಟ ಇರ್ಬೇಕು. ಎಲ್ರಿ ನೀಲೇಶನ ಅದನಲ್ರಿ, ನೀಲೇಶನ ಗೈಬೋಣ ನಾನು ಕಾರ್ಯಕ್ರಮ ಹೋಗಿದ್ದೇವೆ. ಎಲ್ರಿ? ಆಂಧ್ರಕ್. ಆಂಧ್ರ ಕಾರ್ಯಕ್ರಮ ಹೋಗಿದ್ದೇವ್ರಿ. ಹೋಗಿ ಮುಂಜಾನೆ ನಸಿಕಿನಾಗ ಮುಗಿಸಿ ಬರೋದಿತ್ತು. ಬರೋದ್ರೊಳಗ ಆಂಧ್ರ ಬಸ್ ಬತ್ರಿ, ಬ್ರೇಕ್ ಹಾಕಿ ಬಿಡ್ತು. ಹಾಕಾನ ಏನ್ ಮಾಡಿದೇವ್? ಮೂರು ಮಂದಿ ಹತ್ತಿದೇವ್ರಿ. ಹತ್ತದ್ರೊಳಗ ಆಂಧ್ರದಾಗ ಮೂರ್ ಸೀಟ್ ಹಿಡ್ದಾಡ್ರಿ. ಆಕಿನ ಮಗಳು ಕುಂದ್ರದಿತ್ರಿ. ಹೆಣ್ಮಕ್ಳು ಅಟ್ಟೆ ಕುಂದಿರ್ಬೇಕು, ಗಂಡಸರು ಒಟ್ಟ ಕುಂದ್ರಬಾರ್ದು. ನಾವು ಹಗರ್ಕ ನೀಲೇಶಣ್ಣ ಅಂದ, ಓ ಬಾಯಿ, ಓ ಬಾಯಿ, ನಾವು ಕುಂದ್ರಬಹುದು ಏನಿಲ್ಲ ಅಂದ. ಆಕಿ ಆಂಧ್ರದಾಗ ಹೇಳಿದೆ, ಏ ಫೋ ಫೋ ಅಂದ್ ಬಿಟ್ಟಳೆ. ಫೋ ಅಂದ್ರು. ಸೀದಾ ಮೂರು ಮಂದಿ ಸೋಮ ಬ್ಯಾಗ್ ಹಿಡ್ಕೊಂಡ್ ಹಿಂದೆ ಹೋದೇವ್ರಿ. ಹೋಗುದ್ರೊಳಗ ಅಲ್ಲಿ ಇಲ್ಲಿ ಜಾಗ ಐತಿ, ಸುಮ್ಮ ಹಂಗ ಕೂತೇವ್ರಿ. ಬೇಕಾಯ ಯಾವ್ರು ಕೋತಿ, ಯಾವ್ರು ಕೋತಿ ಅಂದ್ರು. ನಾವ್ ಅಂದೇವ್ ಬಿಜಾಪುರ ಕೋತಿ ಅಂದೆ. ಹಿಂಗ ನಿಮ್ಮಂಗ ಅನ್ನಕರಿ. ಏ ಹಂಗಲ್ರಿ, ಎಲ್ಲಿಗೆ ಹೊಂಟ್ರಿ, ಎಲ್ಲಿಗೆ ಹೊಂಟ್ರಿ ಅಂತ ಕೇಳಕತ್ತಾರ ಆಂಧ್ರದಾಗ ಅಂದ್ರು. ಏ ಇಲ್ರಿ, ಬಿಜಾಪುರ್ಗೆ ಹೊಂಟಿ ಅಂತಂದೇವ್ರಿ. ಅಣದ್ರೊಳಗೆ ಆಕಿ ಆಂಧ್ರದಾಗ ಏನು ಕೂತಿದ್ದಲ್ರಿ, ಮೂರ್ ಸೀಟ್ ಹಿಡ್ಕೊಂಡ್ ಕೂತಿದ್ರಿ. ಇತ್ತ ಏನು ಹಿಡ್ಕೊಂಡ್ ಕೂತಾಳ, ನಮ್ಮ ಉತ್ತರ ಕರ್ನಾಟಕ ಮೂರ್ ಮಂದಿ ಹೆಣ್ಮಕ್ಳು ಹತ್ತಿ ಬಿಟ್ರು ನೋಡ್ರಿ ಬಸ್ನಾಗ. ಏನು ನಮ್ಮ ಉತ್ತರ ಕರ್ನಾಟಕ ಮೂರ್ ಮಂದಿ ಹೆಣ್ಮಕ್ಳು ಹತ್ತಿದ್ರ ಹತ್ತಿದ್ರ ಆಕಿ ಆಂಧ್ರದಾಗ ಖುಷಿ ಆದಳ್ರಿ. ಯಾಕಂದ್ರೆ ಆಕಿ ಮಗಳು ಕುಂದ್ರಾಕ ಹೆಣ್ಮಕ್ಳೇ ಬೇಕಾಗಿಲ್ಲ. ಎದ್ದು ನಿಂತಿಡ್ರಿ ಆಕಿ ತಲಕತ್ತ. ಎದ್ದು ನಿಂತಿನ ಬಾಗದಾಗ ಹತ್ತಲಿಕ್ಕೆ ಚಾಲು ಮಾಡು, ರಾಂಡಿ ರಾಂಡಿ ಅಂತ ಚಾಲು ಮಾಡಿಬಿಟ್ಲಿ ಆಂಧ್ರದಾಗ. ಇವು ಕರ ದಿಗಲ್ ಮಾಡಿ ಹೋಯ್ತ್ರಿ. ಅಯ್ಯವ್ವ, ನಾವಿನ್ನ ಬಾಗದಾಗ ಹತ್ತಿ ಹೋಗ್ತೀವಿ, ಯಾವ ಯವ್ವ ಬಾಗದಾಗ ಇನ್ನ ನಿಂತೀವಿ, ರಂಡಿ ರಂಡಿ ಚಾಲು ಮಾಡ್ಯಲ್ಲ, ರಂಡಿ ರಂಡಿ ಅಂತ ಚಾಲು ಮಾಡ್ಯಲ್ಲ ಅಂತಂದ್ರಿ. ಅಣ್ಣ ಒಂದಕ್ಕೊಂದು ಕಮ್ಮಾರಿ ನೋಡ್ಕೊಂಡು ಹಗರ್ಕ ಹತ್ತಿದ್ರಿ. ಹತ್ತಿಕ್ಕೆ
ಏ ಅಪ್ಪಿ, ಅಲ್ಲಿ ಹೋಗ, ಎರಡು ಸ್ವಲ್ಪ ಸ್ವಲ್ಪ.
ಆಕಿ ಹಿಂದ್ಲಾಗತ್ತೆ, ಏ ನಾ ಏನಲ್ಲಿ, ಏ ಸುಡುಗಾಡ ಮಾರಕಿ, ನಾನು ನಿನ್ನ ಹೆಂಡತಿಂದ ಹತ್ತೀನಿ ಅಂದ್ರು. ಮತ್ತ ಅಕ್ಕಿ ನಿಂದ್ಲಾಗತ್ತೆ, ನೀ ಏನಂದ, ನಾನೇನಲ್ಲಿ, ನಾನು ನಿನ್ನಿಂದ ಹತ್ತೀನಿ ಅಂದ್ರು. ಅನ್ನೋದು ಮೂರು ಮಂದಿ ಹತ್ತಿದ್ರ ಹತ್ತಿರ ಕಂಡಕ್ಟರ್ ಬಿಡ್ತಾನ್ರಿ, ಪೋಯಮ್ಮ ಪೋಯಮ್ಮ ಅಂತ ಸೀದಾ ಬಂದು ಆಕಿನ ಸೀಟಿನ ಬಲ್ಲೆ ನಿಂತ್ರಿ. ಏನು ದೂರ ಇದ್ದಾಗ ಬಿಟ್ಟಿಲ್ರಿ, ಆಂಧ್ರದಾಗ ಸಮೀಪ ಬಂದು ಬಿಟ್ರಿ. ಏನಂದ್ರಿ ಆಂಧ್ರಕ್ಕೆ ಕೂಚಂಡಿ ಕೂಚಂಡಿ ಅಂದ್ಬಿಟ್ರಿ. ಇವು ಕರ್ರ ರಂಡಿನೇ ರಂಡಿನೇ ತಿಳಿಯಾಕತ್ತದ. ಯಾಕೆ ಪರೂರಿಗೆ ಬಂದೇವಿ? ಜಗಳ ಯಾಕ ಹಗಾರ್ಕ ಕೂತು ನೋಡ್ರಿ ಮೂರು ಕುಂದ್ರದ್ ಹೋಗಿ ಆಂಧ್ರದಾಗ ಬಿಡ್ಬೇಕಿಲ್ರಿ. ಆಹಾ, ಬಿಡ್ಲಿಲ್ಲ. ಏನಂದ್ರಿ, ಯಾವ ರಂಡಿ ಅಂದ್ಬಿಟ್ಟ ನೋಡ್ರಿ. ಯಾವ ರಂಡಿ ಅನ್ನ ಇವು ಕರ್ರ ತಾಪ ತಾಪ ಆತ್ರಿ. ಅದ್ರಾಗ ಒಬ್ಬ ಎದ್ದು ನಿಂತ್ರಿ. ಏನಂದ್ರಿ, ಯವ್ವ ಪರಿಚಯ ಮಾಡ್ಕೊಡ್ಬೇಕ್ರಿ ಈಗ ಮೂರು ಮಂದಿದ್ದು. ಯವ್ವ, ಈಚೆ ಕಡೆ ನಿಂತಾಳಲ್ಲ ಈಕಿ ಸತ್ತಾಪುರ್ ರಂಡಿ, ಈಚೆ ಕಡೆ ಏನದಾಳಲ್ಲ ಈಕಿ ಪಿತ್ತಾಪುರ್ ರಂಡಿ, ನಾ ಏನ್ ನಿನಗೆ ಹೇಳಾಕತ್ತೀನಲ್ಲ ಹುಚ್ಚ ರಂಡಿ ಅಂದ್ಬಿಟ್ರು. ಅನ್ನೋದ್ರೊಳಗ ಅಲ್ಲಿ ಅರ್ಧ ಒಂದು ಕನ್ನಡ ಬರ್ತದ, ಅರ್ಧ ಆಂಧ್ರ ಬರ್ತದ್ರಿ. ಮನುಷ್ಯ ಎದ್ ನಿಂತ ಏನಂದ್ರ, ಏವ ಹಂಗಂದ್ರಿ, ಏವ ರಾ ಅಂಡಿ ಅಂದ್ರ ಬರ್ರಿ ಅನ್ನಂಗ, ಕುಚ್ಚಂಡಿ ಅಂದ್ರ ಕುಂದ್ರಿ ಅನ್ನಂಗ, ಎವ್ರ ಅಂಡಿ ಅಂದ್ರ ಎಲ್ಲಿ ಹೊಂಟ್ರಿ ಅಂದ್ರ, ಏಯಪ್ಪ ಹೇಳಿ ಬಾಳ ಚಲೋ ಮಾಡಿದಿಲ್ಲ, ಸುಡುಗಾಡ ಮಾರಕ್ಕೆ ಕಿಟಕಿ ಹಾಸಿ ಮುಗಿಸ್ತಿದ್ದೇವೆ ಅಂದ್ರೆ. ಅದಕ್ಕೆ ನಾನು ಹೇಳೋದಿಷ್ಟೇ, ನಮಗ ಭಾಷೆ ತಿಳಿಲಿಲ್ಲ ಅಂದ್ರೂ ಕೂಡ ಅದು ಆ ಭಾಷೆ ಒಳಗೆ ನಾವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಇರ್ಬೇಕಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಓಕೆ, ಇಲ್ಲಿ ಸಾಕಷ್ಟು ಜನಪದ ಪ್ರಿಯರು ಸಾಕಷ್ಟು ಇದ್ದಾರೆ.